ವಾಪಸ್ ನಾನು
ಅಮ್ಮ ಪ್ಲೀಸ್ ಕಣಮ್ಮ, ಕಡಿಮೆ ದುಡ್ಡು ಕಣಮ್ಮ.
ನಾನು ನಾನು ನಿಜ ನಂಗೆ ಹಾಕೋನೆ ಸ್ವಲ್ಪ ನನಗೆ ತೂಕ ಕಾಣ ಪ್ರಾಮಿಸ್ ನಾನು ಪ್ರಾಮಿಸ್ ಹಾಕೊಳ್ಳೋದೇ ಇಲ್ಲ.
ಇದು ವೆಯ್ಟ್ಲೆಸ್ ತಂದಿರೋದು ಅದಕ್ಕೆ ಅಮ್ಮ. ನಾನು ಊಟನೇ ಮಾಡಲ್ಲ,
ನೀ ನಾನೇನು ಮಾಡೋಕ್ಕಾಗಲ್ಲ.
ನೀವು ತಗೋತೀನಿ ಅಂತ ಅಮ್ಮ. ಆ ವಿಡಿಯೋ ಆದ್ರೂ ನಮ್ಮ ಆಮೇಲೆ ಬೇಕಾದ್ರೆ ತಗೊಳ್ಳೋ ವಿಡಿಯೋ ಅಷ್ಟೇ.
ನಾ ತಗೊಳಲ್ಲ.
ಪ್ಲೀಸ್ ಕಣಮ್ಮ.
ರಮ್ಮಿ, ಆ ಹೋದಾಗ ಏನಾರ ಹಾಳಾಗ್ಬಿಟ್ರೆ ಏನ್ ರಮ್ಯ ಮಾಡೋದು?
ಏನು ಹಾಳಾಗಲ್ಲ, ಏನು ಹಾಳಾಗಲ್ಲ.
ಇನ್ನೇನು ಬಿಡು, ನೀ ದುಡ್ಡು ಮಾಡ್ದಲ್ಲ ಗಿಡ್ಡು ಮಾಡ್ದಲ್ಲ, ನೀನೇನು ಮಾಡ್ಕೊಳ್ಳೋದಿಲ್ಲ. ಬಂದ ಬಂದದ್ಮೇಲೆ ಅಲ್ಲಿ ಖರ್ಚು ಮಾಡ್ತಾ ಇದ್ದೀನಿ.
ಸಮಾಜ ಸೇವೆ, ಅಮ್ಮನ ಸೇವೆ ಎಲ್ಲ ಮಾಡ್ತಾ ಇರ್ಬೇಕು.
ನಾನು ಸೇವೆ ಮಾಡೋಣ.
ಅಷ್ಟೇ, ಎಲ್ಲ ಸಮಾಜ ಸೇವೆಲ್ಲ ಕಲೀಲದಂತ
ಎಷ್ಟು ಮಾಡ
ಅವ್ರು ವಾಪಸ್ ಕೊಡಲ್ಲ, ಫ್ರೀ ಕೊಟ್ಟಿರೋದು ಕಣಮ್ಮ.
ಹಾ, ನಿಮ್ಮ ತಾತ ಫ್ರೀ ಕೊಡಕ ನಿಜ ಮಡಿಕೊಳ್ಳಲ್ಲ.
ನಮ್ಮ ಅಮ್ಮನ ಕೈ ಎಲ್ಲ ನೋಡಿ ಪಾತ್ರೆ ಬೆಳಗ್ಗೆ ಬೆಳಗ್ಗೆ ನಾನು ಬೆಳಗ್ತೀನಿ, ಹಿಂಗಾಗ್ಬಿಟ್ಟಿದೆ ಪಾಪ.
ಬಿಡ.
ಆಯ್ತು, ಸ್ವಿಚ್ ಆನ್ ಮಾಡಮ್ಮ, ಸ್ವಿಚ್ ಆನ್ ಮಾಡಮ್ಮ ಪ್ಲೀಸ್. ಅಮ್ಮ ಇಷ್ಟು ದಿನ ಬೇಸಿಕ್ ಸೆಟ್ಟನ್ನು ಯೂಸ್ ಮಾಡ್ತಾ ಇದ್ರು. ನಾರ್ಮಲ್ ಕೀಪ್ಯಾಡ್ ಫೋನ್ ಬರುತ್ತಲ್ಲ ಆ ಥರ ಫೋನು. ಮಧ್ಯೆ ಒಂದ್ಸತಿ ಸ್ಮಾರ್ಟ್ ಫೋನ್ ಕೊಡಿಸಿದೆ, ಬಟ್ ಅದನ್ನು ಯೂಸ್ ಮಾಡೋಕೆ ಬರಲ್ಲ ಅಂತೇನೋ ಇಟ್ಬಿಟ್ಟಿದ್ರು. ಎಲ್ಲ ಬೇರೆ ಏನಕ್ಕೂ ಅದು ಯೂಸ್ ಮಾಡ್ತಿರ್ಲಿಲ್ಲ. ಬೇಸಿಕ್ ಸೆಟ್ ಏನು ಕೀಪ್ಯಾಡ್ ಸೆಟ್ನೇ ಯೂಸ್ ಮಾಡ್ತಾಯಿದ್ರು. ಈಗ ಅವ್ರಿಗೊಂದು ಸರ್ಪ್ರೈಸ್ ಆಗಿ ವಿ ಫಿಫ್ಟಿ ಇ ವಿವೋ ಒಂದು ಫೋನನ್ನು ತಂದಿದ್ದೀನಿ. ಸರ್ಪ್ರೈಸ್ ಹಾಕೊಳ್ಳೋಣ ಬನ್ನಿ. ಅವ್ರು ಆ್ಯಕ್ಚುಲಿ ಕಾಶಿ ಯಾತ್ರೆಗೆ ಹೋಗ್ತಾ ಇದ್ದಾರೆ, ಅಲ್ಲೆಲ್ಲ ಫೋಟೋ ತೆಕ್ಕೊಳ್ಳೋಕ್ಕೆ ನಾರ್ಮಲ್ ನಿನ್ನ ಹತ್ರ ಅಂದರೆ ಆಫೀಸಲ್ಲಿ ತುಂಬ ಫೋನ್ಗಳು ಇಟ್ಕೊಂಡಿದ್ದೀನಲ್ಲ, ಯಾವ್ದಾರು ಒಂದು ಫೋನ್ ಹಳೆ ಫೋನ್ನ ಕೊಡು ಅಂತ ಅಂದ್ಬಿಟ್ಟು ಹೇಳಿದರು. ದೇವ್ರಿಗೆ ಹಳೆ ಫೋನೆಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು ಹೊಸ ಫೋನ್ ತಂದಿದ್ದೀನಿ. ಗ್ಯಾರಂಟಿ ಬೈತಾರೆ, ಅದು ನನಗೆ ನಾರ್ಮಲ್ ಗೊತ್ತಿರೋಂತಹ ವಿಚಾರ. ಬನ್ನಿ ಇವಾಗ ಹೋಗೋಣ. ಆ್ಯಕ್ಚುಲಿ ನಾನು ನನ್ನ ಫೋನ್ ಏನಿದೆ ಅದು ಎಲ್ಲ ಇದು ಕಿತ್ತೋಗ್ಬಿಟ್ಟಿತ್ತು, ಏನು ವಾಲ್ಯೂಮ್ ಬಟನ್ ಇದೆಯಲ್ಲ ಕಿತ್ತೋಗ್ಬಿಟ್ಟಿತ್ತು. ಅದು ರೆಡಿ ಮಾಡಿಸ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಹೋಗ್ಬಿಟ್ಟು ಹಂಗೆ ಹೊಸ ಫೋನ್ ತಂದಿದ್ದೀನಿ. ಬನ್ನಿ ಇವಾಗ ಕೆಳಗಡೆ ಹೋಗೋಣ. ಅಮ್ಮ ಏನು ಹಿಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಬನ್ನಿ ತಗೋಣ. ಮಾತಾಡ್ಸ್ಕೊಂಬ ಅಮ್ಮ.
ಇದು ಯಾಕೆ ಸರಿ ಸರಿಯಾಗಿ ಹೋಗುತ್ತೆ?
ಆಯ್ತು, ಇದು ಬೇಕಾದ ಫೋನ್, ಹಳೆ ಫೋನ್ ಏನಿತ್ತು.
ವಾಪಸ್ ನಾನು
ಅಮ್ಮ ಪ್ಲೀಸ್ ಕಣಮ್ಮ, ಕಡಿಮೆ ದುಡ್ಡು ಕಣಮ್ಮ.
ನಾನು ನಾನು ನಿಜ ನಂಗೆ ಹಾಕೋನೆ ಸ್ವಲ್ಪ ನನಗೆ ತೂಕ ಕಾಣ ಪ್ರಾಮಿಸ್ ನಾನು ಪ್ರಾಮಿಸ್
ಇದು ವೆಯ್ಟ್ಲೆಸ್ ತಂದಿರೋದು ಅದಕ್ಕೆ ಅಮ್ಮ. ಅಮ್ಮ ವಾಪಸ್ ಕೊಡಲ್ಲ, ವೆಬ್ಸೈಟ್
ವಾಪಸ್ ಮಡಿಕ ಅದನ್ನು ತುಂಬ ಅದನ್ನು ಮಡಿ ನಿಜ
ಅಮ್ಮ ಏನಾಗಲ್ಲಮ್ಮ.
ನಾವು ಮಡಿಕೊಳ್ಳೋದೇ ಇಲ್ಲ.
ಅಮ್ಮ ಹಳೆ ಫೋನಲ್ಲಿ ಏನಕ್ಕೆ ಬ್ಯಾಟ್ರಿ ಬರ್ತಾ ಇಲ್ಲ ಸರಿಯಾಗಿ, ಅದಕ್ಕೆ ಚೆನ್ನಾಗಿದೆ ಫೋನು.
ಅದೇ
ಏ ಬರೀ ಎಂಟು ಸಾವಿರ ರೂಪಾಯಿ ಅಷ್ಟೇ ಕಣಮ್ಮ, ಚಿಕ್ಕ ತಂದಿದ್ದೀನಿ ಅಷ್ಟೇ, ಕಡಿಮೆದು.
ಏನು ಎಲ್ಲ ಎಲ್ಲ
ರಘುವೀರ್ ಕೊಡ್ತಿಲ್ಲ ಕಂಪ್ನಿ ಚೆನ್ನಾಗಿ. ಬರೀ ಎಂಟು ಸಾವಿರ ರೂಪಾಯಿ ಅಷ್ಟೇ ಕಣಮ್ಮ.
ಮನೇಲೆ
ಅವು ನಿಮಗೆ ಬೇಡ ಫೋನು?
ನಿಜ ಸುಮ್ಮನೆ ಬೆಳಗ್ಗೆ
ಅದೇ ಹಳೆ ಫೋನ್ ಏನಕ್ಕೆ ಅಂತ ಅಕ್ಕ, ಹೆಂಗೂ ನೀವು ಹಳೆ ಫೋನ್ ರೆಡಿ ಮಾಡ್ಕೊಡು ಅಂತ ಹಳೆ ಫೋನ್ ಏನಕ್ಕೆ?
ಏನು ಹೇಳೋದು ಸ್ವಲ್ಪ ಬೇಡ.
ನಿಮ್ಗೆಲ್ಲ ಓಪನ್ ಮಾಡ್ಕೊಂಡ್ರೆ ಬೇಡ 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 ಅಂತೀರಲ್ಲ, ನಾನೇ ಓಪನ್ ಮಾಡ್ಬಿಟ್ಟೆ. ಆ್ಯಕ್ಚುಲಿ ನಮ್ಮ ಅಮ್ಮ ಬೈತಾರೆ ಅಂತ ಮುಂಚೆನೇ ಹೇಳಿದ್ದೆ, ಇದೇ ಬೈತಾ ಇದ್ದಾರೆ. ಕಡಿಮೆ ಇರುತ್ತೆ ನಮ್ಮ, ಪ್ಲೀಸ್ ಅಮ್ಮ.
ನಾನು ನಿಜ ವಾಪಸ್ ಏನು ಎಲ್ಲ ವೇಸ್ಟ್ ಮಾಡಬೇಡ.
ವಾಪಸ್ ಕೊಡೋಕ್ಕಾಗಲ್ಲ, ಎಲ್ಲ ಇದಾಗಿದೆ ಇದಾಗಿದೆ.
ಮಡಿಕೊ
ನಾನು ಇಟ್ಕೊಳ್ಳಲ್ಲ, ಆಗಲ್ಲ, ಸಿನಿಮಾ ಹಾಕ್ಬಿಡ್ತೀನಿ.
ನೀಟ್ಕಾರ ಕೊಡ್ಸು ಕೊಡ್ಸು.
ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ,
ಓ ಹೆಂಗೆ ಆಗ್ಬಿಟ್ರೆ ಹೆಂಗೆ ಮನೆ ಹೋಗ್ತಾರೆ.
ಅಮ್ಮ ಪ್ಲೀಸ್ ಬಾಗ್ಲು ಕೊಡಪ್ಪ.
ಸೊಳ್ಳೆ ಏನು ಏನು ಸಮಸ್ಯೆ ಮೇಲೆ ನಿಂಗೆ ಆಗ್ತಾ
ತಮಾಷೆ ಇಲ್ಲ ಕಣಮ್ಮ, ಅದಕ್ಕೆ ಕಡಿಮೆ ಇರೋದಲ್ವಾ, ಫುಲ್ ಕ್ಯಾಶ್ ತಂದಿರೋದು ಅದು.
ಬೇಡ. ನಿಜ ನಿಜ
E M I G M I ಏನಿಲ್ಲ. ಆ್ಯಕ್ಚುಲಿ ನಮ್ಮಮ್ಮ ಪಾಪ ಈ ಫೋನ್ ಯೂಸ್ ಮಾಡ್ತಾ ಇದ್ದು, ಮಧ್ಯಾಹ್ನ ಸ್ಮಾರ್ಟ್ ಫೋನ್ ಕೊಡ್ಸಿದೆ. ನಮ್ಮಮ್ಮ ಏನಕ್ಕೂ ಅದು ಬೇಡ ಅಂತ ನನಗೆ ವಾಪಸ್ ಕೊಟ್ಬಿಟ್ಟಿದ್ರು. ಇದೇ ಯೂಸ್ ಮಾಡ್ತಾ ಇದ್ರು. ಬಟ್ ಇವಾಗ ಕಾಶಿ ಯಾತ್ರೆ ಹೋಗ್ತಿರೋದಕ್ಕೆ ಹಳೆ ಫೋನ್ ಒಂದು ರೆಡಿ ಮಾಡ್ಕೊಡು ಅಂತ ಹೇಳಿದ್ರು. ಫೋಟೋ ಗಿಟೋ ಅಂದರೆ ಆಫೀಸಲ್ಲಿ ತುಂಬ ಫೋನ್ಗಳಿದೆಯಲ್ಲ, ಎಲ್ಲರೂ ಯೂಸ್ ಮಾಡ್ತಿರೋದ್ರಿಂದ ಕೊಡು ಅಂದಿದ್ರು. ಬಟ್ ಹಳೆ ಫೋನ್ ಯಾಕೆ ಅಂತ ತಂದಿದ್ದೀನಿ. ನಮ್ಮಮ್ಮ ಇಸ್ಕೋತಿಲ್ಲ, ಬಟ್ ಗಾಡಿ ಬಿಡಿ ಇಸ್ಕೊಳ್ಳೋದು ಮಾಡ್ತೀನಿ.
ಈಸ್ಕೊಳ್ಳಲ್ಲ
ಅಮ್ಮ ಪ್ಲೀಸ್, ನಾ ಊಟ ಮಾಡಲ್ಲ, ನಾನು ಊಟನೇ ಮಾಡಲ್ಲ.
ನಾನೇ ನಾನೇ ನೋಡಕ್ಕೆ ನಾನು ನಿಜ
ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದ ಅದೊಂದೇ ನನ್ನ ಹತ್ರ ಇರೋ ಅಸ್ತ್ರ. ನಾವು ಊಟ ಮಾಡಿಲ್ಲ ಅಂತಂದ್ರೆ ನಮ್ಮ ಅಪ್ಪ ಆಗಿರ್ಬೋದು, ನಮ್ಮ ಅಮ್ಮ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ನಾವು ಊಟ ಮಾಡಿಲ್ಲ ಅಂತಂದ್ರೆ ಅದು ಸಕ್ಸಸ್ ಆಯ್ತು ಪ್ಲಾನ್ ಅಂತ ಅಂದ್ಬಿಟ್ಟು.
ಇದೇ ಸುಮ್ಮನೆ
ಸೊ ಇವಾಗ ನಾನು ಅದೇ ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದೀನಿ ಅಷ್ಟೇ.
ಏನು ಈಗ ಒಂದು ವರ್ಷ ಆಗಿಲ್ಲ, ಈಗ ಒಂದಷ್ಟು ಬಂಡೋಳು ಅದ್ಯಾವುದೋ ಇನ್ನೊಂದು ತಂದೆ ಅದು ಕೊಟ್ಟಂತೆ
ಇದು ಏನಿಲ್ಲ ಅಮ್ಮ, ಇಲ್ಲಿ ನೋಡಿ ತೂಕನೇ ಇಲ್ಲ, ಇಟ್ಕೊಂಬ ಕೈ ದುಡ್ಡೇ ಏನಿಲ್ಲ.
ತೂಕಕ್ಕೆಲ್ಲ ದುಡ್ಡು ವೇಸ್ಟ್. ನಿಜ ನಮ್ಗೆ
ಅಮ್ಮ ಪ್ಲೀಸ್ ಅಮ್ಮ, ನೋಡಿ ತೂಕನೇ
ತೂಕಕ್ಕೆಲ್ಲ ನನ್ಗೆ ಬೇಡ. ನನ್ನ ಅಂದಲೇ ತಪ್ಪಾಯ್ತು.
ಅಮ್ಮ, ಚೆನ್ನಾಗಿರುತ್ತೆ ಏನಿಲ್ಲ ಅಮ್ಮ.
ನಾನು ಏನು ಒಳ್ಳೆ ಸುಮ್ಮನೆ
ಈಗ ಬೇಡವಾ, ಈಗ ಕ್ಯಾಮ್ರಾ ಎಲ್ಲಿ ಸಗತಾ ಬರುತ್ತೆ ಗೊತ್ತಾ?
ಹೊಸ್ದಾಗಿ ಹಳೇದೈತೆ
ಸ್ವಿಚ್ ಆನ್ ಮಾಡ, ಸ್ವಿಚ್ ಆನ್ ಮಾಡ.
ಇಲ್ಲ, ನಾನು ನಿಜ ಮಡಿಕೊಳ್ಳಲ್ಲ.
ಪಾಪ ನಮ್ಮ ಅಮ್ಮನ ಕೈ ಎಲ್ಲ ನೋಡಿ ಪಾತ್ರೆ ಬೆಳಗ್ಗೆ ಬೆಳಗ್ಗೆ ನಾನು ಬೆಳಗ್ತೀನಿ, ಹಿಂಗ ಆಗ್ಬಿಟ್ಟಿದೆ ಪಾಪ.
ಬಿಡ,
ಆಯ್ತು ಸ್ವಿಚ್ ಆನ್ ಮಾಡಮ್ಮ, ಸ್ವಿಚ್ ಆನ್ ಮಾಡಮ್ಮ ಪ್ಲೀಸ್. ಏ ಸುಮ್ಮನಿರಮ್ಮ, ನಾ ಮಾಡ್ತೀನಿ. ಸ್ವಿಚ್ ಆನ್ ಮಾಡಿದ್ರು ಕೊನೆಗೂ
ನಾನು ಮಡಿಕೊಳ್ಳಲ್ಲ ಕಣೆ, ನಿಜ ಮಡಿಕೊಳ್ಳಲ್ಲ, ನಿಜ ಮಡಿಕೊಳ್ಳಲ್ಲ.
ಅಮ್ಮ ದುಡ್ಡೆಲ್ಲ ವೇಸ್ಟ್, ಅದು ವಾಪಸ್ ಕೊಡಲ್ಲ, ಫ್ರೀ ಕೊಟ್ಟಿದ್ದಾರೆ ಕಣಮ್ಮ.
ವೇಸ್ಟ್ ಮಾಡಿ. ಹಾ, ನಿಮ್ಮ ತಾತ ಫ್ರೀ ಕೊಡಕ್ಕೆ,
ನಮ್ಮ ತಾತ ಇದ್ದಿದ್ರೆ ಕೊಡೋರು.
ಫ್ರೀ ಅಂತ ಫ್ರೀ.
ಇದು.
ಕೊಟ್ಟಿರ್ತಾರಲ್ವ, ನಮ್ಮ ಅಮ್ಮನ ಸಿಮ್ ಹಾಕಿದ್ರೆ ನಾವೆಲ್ಲ ಯೂಸ್ ಮಾಡೇ ಮಾಡ್ತಾರೆ. ನಮ್ಮಮ್ಮ ಸ್ವಲ್ಪ ಅವ್ರ ಅತ್ತಿದಿರು ಅವ್ರ ಅತ್ತಿಗೆ ಎಲ್ರಿಗೂ ಫೋನ್ ಮಾಡ್ತಾರೆ.
ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಸೊ ಈಗ ನಾನು ಸಿಮ್ ತೆಗ್ದಾಕ್ಬಿಟ್ಟು ಯೂಸ್ ಮಾಡೇ ಮಾಡ್ತಾರೆ.
ನೋಡು, ನೀ ನೋಡಿ ಯಾರಾಟ ಗೆದ್ದದ್ದು ನಾ ಮಾಡಲ್ಲ, ನಿಜ ನಾನು ಮಾಡಲ್ಲ.
ಇದು ಚಾರ್ಜರ್ ಎಲ್ಲ ಇದಕ್ಕೆ ವಿವೋ ಫೋನ್ ಆಗಿರೋದ್ರಿಂದ ಫುಲ್ ಎಲ್ಲ ಸೆಟ್ ಸಿಕ್ಕಿದೆ. ಸ್ಯಾಮ್ಸಂಗ್ ಆದ್ರೆ ಅಡಾಪ್ಟರ್ ಎಕ್ಸ್ಟ್ರಾ ತಗೋಬೇಕಾಗಿತ್ತು.
ಏನು ಹಿಂಗೆ ಫೋನ್ ಒಳ್ಳೆ ಬಂಡವಾಳ ಹಾಕೊಂಡು ಹಾಕೊಂಡು
ಸೊ ಇವಾಗ ಇದಕ್ಕೆಲ್ಲ ಇಲ್ಲೇ ಇದೆ. ಬನ್ನಿ ಇವಾಗ ಸಿಮ್ ಹಾಕೋಣ. ನನ್ನ ಮಗ ಮಲಗಿದ ಇದ್ದಿದ್ರೆ ಎಷ್ಟೊತ್ತಿಗೆ ಫುಲ್ ಖುಷಿ ಪಡುವ ಪಾಪ. ನಾಳೆ ಎಕ್ಸಾಮ್ ಹೋಗ್ತಾ ಹೋಗ್ತಾ ಹಂಗೆ ಮಲ್ಕೊಂಬಿಟ್ಟೆ.
ಅದೇನೋ ಹಾಸ್ಕೋಬೇಕಂತ ಹೋಗಿದ್ದೆ, ಹೋದ್ಯಾ?
ಅದಕ್ಕೆ ಹೋಗಿದ್ದು ಅದಕ್ಕೆ ಹೋಗಿದ್ದು ಕಣಮ್ಮ. ಅದ್ ನೋಡಿ ಈಗ ಅದು ದುಡ್ಡು ಹಾಕೋದು ಫೋನ್ ತಗೊಂಡ್ರೋದಕ್ಕೆ ಫ್ರೀಯಾಗಿ ರೆಡಿ ಮಾಡ್ಕೊಡ್ತಾ ಇದ್ದಾರೆ.
ಏನು ಅದೇ ಇನ್ನೂರು ರೂಪಾಯಿ ಆಗೋದೇನೋ, ಇನ್ನೂರು ರೂಪಾಯಿಗೆ ಅದು ಎಷ್ಟೋ ಸಾವಿರ ಕೊಡುತ್ತಾರ. ನಿನ್ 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 ನೀನು ಬಿಡು, ನೀ ದುಡ್ಡು ಮಾಡ್ದಲ್ಲ ಗಿಡ್ಡು ಮಾಡ್ದಲ್ಲ, ನೀನೇನು ಮಾಡ್ಕೊಳ್ಳೋದಿಲ್ಲ. ಬಂದ ಬಂದದ್ಮೇಲೆ ಅಲ್ಲಿ ಖರ್ಚು ಮಾಡ್ತಾ ಇರ್ತೀನಿ.
ಸಮಾಜ ಸೇವೆ, ಅಮ್ಮನ ಸೇವೆ ಎಲ್ಲ ಮಾಡ್ತಿರ್ಬೇಕು.
ನಾನು ಸೇವೆ ಮಾಡೋಣ
ಎಲ್ಲ ಸಮಾಜ ಸೇವೆಲ್ಲ ಕಲೀಲ್ಲ ದುಡ್ಡನ್ನ. ಹೆಂಗೋ ತೆಗಿಯಕ್ಕೆ ಐತಲ್ಲ ಕಣ
ಅದೆಲ್ಲ ರೈಟು ಪಾಯ್ಟ್ ಏನು ಕಾಣ್ತಾನೆ
ಅಮ್ಮ, ಇವೆಲ್ಲ ನೋಡ್ಬಾರ್ದು.
ಕೊಡೆ ನೋಡ್ತೀನಿ. ಇಪ್ಪತ್ನಾಲ್ಕು ಸಾವಿರವಾ?
ಹ್ಞೂ, ಇಪ್ಪತ್ನಾಲ್ಕು ಸಾವಿರ ಯಾಕೆ ಕೊಡ್ಲಿ? ಅಷ್ಟೊಂದೆಲ್ಲ ಇಲ್ಲ, ಹದಿನಾರು ಸಾವಿರ ಕಣಮ್ಮ ಅಷ್ಟು.
ಅದೇನು ಆಯ್ತದ? ಏನು ನಿನ್ ನಿಜ ಬುದ್ಧಿ ಇಲ್ಲ ಬಿಡು ನಿಂಗೆ. ನೀ ಸಾಲ ತೀರ್ಸಕ್ಕ ಇಲ್ಲ, ಏನೋ ಮಾತಾಡೋದೇ ತಪ್ಪು ಕಣಪ್ಪ ಸುಮ್ಮನೆ.
ಹೆಂಗಮ್ಮ ಹೆಂಗೋ ತೆಗಿಯೋದು?
ಆ ದೇವರು ಎಬ್ರು ಹಿಂಗೆ ಹೊಡಿತಾನೆ.
ಯಾಕೆ ಹಾಕ್ತಾ ಇದ್ದೀನಿ ಅಂತಂದ್ರೆ ನಮ್ಮ ಅಮ್ಮನಿಗೆ ಮೊದಲು ಫೋನ್ ಪೇ ಹಾಕ್ಬೇಕು, ನಮ್ಗೆ ಎಮರ್ಜೆನ್ಸಿ ಸಾಲ ಬೇಕು ಅಂತಂದ್ರೆ ನಮ್ಮ ಅಮ್ಮ ಕೊಡಲ್ಲ. ಫೋನ್ ಪೇ ಇದ್ರೆ ಮೇಲೆ ಗೊತ್ತಿಲ್ಲದೆ ಇರೋ ಥರ ಕಳ್ಸ್ಕೊಬೋದು ನಮ್ಮ ಅಮ್ಮನ ಅಕೌಂಟಿಂದ. ಹಿಂಗೆಲ್ಲ ಮಾಡೋದ ಕಣಮ್ಮ, ಸುಮ್ಮನೆ ವಿಡಿಯೋ ಕೇಳ್ತಾ ಇದ್ದೀನಿ ಅಷ್ಟೇ.
ನೀ ಮಾಡಿದ್ರೆ ನಂಗೆ ಗೊತ್ತಾಗಲ್ಲ.
ನಮ್ಮಮ್ಮ ಹೆಂಗೆ ಅಂದ್ರೆ ಎ ಟಿ ಎಮ್ ಅಲ್ಲಿ ಅವರು ಮಂತ್ಲಿ ಮಂತ್ಲಿ ಖರ್ಚಿಗೆ ಡ್ರಾ ಮಾಡಿಸ್ಕೊಂಡ್ ಬರ್ತಾರಲ್ಲ, ಡ್ರಾ ಆದ್ಮೇಲೆ ಮಿನಿ ಸ್ಟೇಟ್ಮೆಂಟ್ ತಗೊಂಡ್ ಕೊಡ್ಬೇಕು. ಅದನ್ನ ನೆಕ್ಸ್ಟ್ ಮಂತ್ ವರ್ಗು ಇಟ್ಕೊಂಡು ಟ್ಯಾಲಿ ಮಾಡ್ಕೊತಾರೆ ಅವರು. ಇದು ಎಕ್ಸ್ಟ್ರಾ ಏನಾದ್ರು ಡ್ರಾ ಮಾಡ್ಕೊಂಡಿದ್ದಾರೆ ಅಂತ ಅನ್ಬಿಟ್ಟು ಆ ರೀತಿ ಸಿಮ್ ಹಾಕೋಣ.
ಏನು ಮಾತಾಡೋದು ಕಷ್ಟ. ಹಿಂಗೆ ಮಾಡಿ ಬರೀ ಫೋನು ನೀನು ದುಡ್ಡು ವೇಸ್ಟ್ ಮಾಡ್ರೆ ಅದೊಂದೊಂದು ಹತ್ತು ಹತ್ತು ಲಕ್ಷ ಬ್ಯಾಂಕ್ ಹಾಕಿ ದುಡ್ಡಾರು ಇರುತ್ತಲ್ಲ.
ಅಮ್ಮ ಈಗ ಹತ್ತು ಲಕ್ಷ ಅಮ್ಮ ಇದು ಬೇಸಿಕ್ ಅವಶ್ಯಕತೆ ಕಣಮ್ಮ.
ಅಲ್ಲ, ಅವಶ್ಯಕತೆ ಇಲ್ಲ ಅಲ್ಲ.
ಅಮ್ಮ ಯಾರ್ಯಾರೋ ಯೂಸ್ ಮಾಡಿ
ಆ ಕಾಸು ಆ ಹೋದಾಗ ಏನಾರ ಹಾಳಾಗ್ಬಿಟ್ರೆ ಏನ್ ರಮ್ಯ ಮಾಡೋದು?
ಏನು ಹಾಳಾಗಲ್ಲ, ಏನು ಹಾಳಾಗಲ್ಲ, ಏನು ಹಾಳಾಗಲ್ಲ
ನಾನು ನೆಮ್ಮದಿ ಬೇಡ ದೇವ್ರು ಮಾಡೋದು ಅಂತ.
ಅಮ್ಮ, ಏನು ಹಾಳಾಗಲ್ಲ. ಇದು ನೀವು ಬ್ಯಾಗ್ ಇಟ್ಕೊಂಡಿರ್ತೀರಲ್ಲ, ಬ್ಯಾಗಲ್ಲಿ ಹಾಕೊಳ್ಳೋ ಅಷ್ಟೇ. ಎಲ್ಲ ಫೋಟೋ ತಗೋತಾರೆ, ನೀವು ತಗೊಳ್ದೇ ಇದ್ರೆ ಹೆಂಗಮ್ಮ?
ಇಲ್ವಾ ಮನೇಲಿ ಅಷ್ಟೊಂದು ಫೋನು
ಅವ್ ಯಾವ ಇಲ್ಲ ಕಣಮ್ಮ, ಆದ್ರೆ ನಮ್ಮ ಆಫೀಸ್ ಯೂಸು ಯೂಸ್ ಮಾಡ್ತಾ ಇದ್ದೀನಿ.
ನಿನ್ ಮಗ ಮಗಗೊಂದು ಕೊಟ್ಟಿದ್ದೀಯಲ್ಲ,
ಅದ್ ಮಗನ್ ಕೊಟ್ಟಿಲ್ಲ ಅವನು, ಏನಾದ್ರು ಪ್ರಾಜೆಕ್ಟ್ ಗಿಜೆಕ್ಟ್ ಮಾಡಕ್ಕೆ ಇದ್ ಮಾಡೋದಷ್ಟೇ. ಅವೆಲ್ಲ ನಾನು ಯೂಸ್ ಮಾಡ್ತಾ ಇದ್ದೀನಿ.
ನೀ ಮಾಡ್ತಾ ಇಲ್ಲ.
ಸೀರಿಯಸ್ಲಿ ಕೇಳಿ ಗೋವಿಂದರಾಜು ಯೂಸ್ ಮಾಡ್ತಾ ಇದ್ದೀನಿ.
ಅದ್ಯಾವ್ದೋ ಇನ್ನೊಂದಲ್ಲ ಇಲ್ಲ, ಪಾಪ ಮಾಡ್ತಾ ಇಲ್ಲ.
ಯಾವುದು?
ಯೂಸ್ ಎಲ್ಲಾರು ಯೂಸ್ ಮಾಡ್ತಾ
ಹ್ಞೂ
ಇಲ್ಲ,
ಇದ್ದೀನಿ ತಾನೆ.
ಪಾಪ ನಿಜವಾಗ್ಲೂ
ನೀ ಸುಳ್ಳು ಹೇಳ್ಬೇಡ.
ಆ ಬ್ಯಾಟ್ರಿ ನಿಲ್ತಾ ಇಲ್ಲ ಪಾಪ, ಬ್ಯಾಟ್ರಿ ನಿಲ್ತಾ ಇಲ್ಲ,
ಅಮ್ಮ.
ಪಾಪದ ಆದಿತ್ಯ ಫೋನು ಮಾಡ್ತಾ ಇಲ್ಲ.
ಅದು ಬ್ಯಾಟ್ರಿ ನಿಲ್ತಾ ಇಲ್ಲ ಕಣಮ್ಮ.
ಆಮೇಲೆ ಇನ್ನೊಂದು ಅದು ಯಾವ್ದು ಅದೆಲ್ಲ ದೊಡ್ಡದು ಇಷ್ಟಾಗ್ಲದು
ಸೊ ಯಾವುದು ಅಮ್ಮ ಅದು ಅದು ಕಣಮ್ಮ, ಅದು ಯೂಸ್ ಮಾಡೋಕ್ಕಾಗಲ್ಲ.
ಅಲ್ಲ, ಬಾಕ್ಸ್ ಅಂತ
ಸ್ವಿಚ್ ಆನ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬೈತಾರೆ, ನಾಳೆವರೆಗೂ ಒಂದ್ ಎರಡು ಮೂರು ದಿನ ಬೈತಾರೆ.
ನಾನು ತಗೊಳ್ಳೋದೇ ಇಲ್ಲ.
ನಾನು ಊಟನೇ ಮಾಡಲ್ಲ.
ನೀ- ನಾನೇನು ಮಾಡೋಕ್ಕಾಗಲ್ಲ.
ನೀವು ತಗೋತೀನಿ ಅಂತ ಅಮ್ಮ. ಆ ವಿಡಿಯೋ ಆದ್ರೂ ನಮ್ಮ ಆಮೇಲೆ ಬೇಕಾದ್ರೆ ತಗೊಳ್ಳು ವಿಡಿಯೋ
ನಾನು ತಗೊಳಲ್ಲ.
ಪ್ಲೀಸ್ ಕಣಮ್ಮ.
ರವಿ, ಯಾಕೆ ಇಷ್ಟು ಹೊಟ್ಟೆ ಉರಿಸ್ತೀಯ ಸುಮ್ಮನೆ?
ತಗೋತೀನಿ.
ಒಯ್ತೀನಿ, ಅಲ್ಲಿಗೆ ಇದ್ ಮಾಡ್ತೀನಿ.
ತಗೋತೀನಿ. ತಗೊಂಡ್ರು ನಮ್ಮಮ್ಮ ನಮ್ಮಮ್ಮ ಏನಾಗಲ್ಲ, ಏನಿಲ್ಲ.
ನಾನು ಅಲ್ಲಿ ಆಗಿಲ್ಲ ಆಗ್ಬಿಟ್ರೆ ನಾನು ನೆಮ್ಮದಿ ಸಿಕ್ಕಲ್ಲ ಕಣೆ.
ನಮ್ಮಮ್ಮ ಗಿಫ್ಟ್ ಅಕ್ಸೆಪ್ಟ್ ಮಾಡಿದ್ರು, ನಮ್ಮಮ್ಮ ಗಿಫ್ಟ್ ಅಕ್ಸೆಪ್ಟ್ ಮಾಡಿದ್ರು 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 ಮಾಡಿದೆ ಅಂದ್ರು.
ಅಯ್ಯೋ ಕರ್ಮ, ದುಡ್ಡೆಲ್ಲ ಹಾಳ್ ಮಾಡ್ಕೊಂಡು. ಆ, ನೀನ್ ಬಲವಂತಕ್ಕೆ ನಾನು ಮಾಡೇ ಇಲ್ಲ.
ಮುಂದೆ ಎಲ್ಲೋ ಖರ್ಚು ಮಾಡಲ್ಲ ಅಂದ್ರೆ ತಗತೀನಿ ಅಂತ ಹೇಳ್ಬಿಟ್ಟು ತಗೊಳ್ಳಿ ಅಮ್ಮ.
ಅಯ್ಯ, ಈಗ ನೋಡಿ, ವೇಸ್ಟ್ ಅಲ್ಲ ಗೋವಿಂದಿದು. ಸುಮ್ಮನೆ ನನ್ನ ಕ್ಲಾಸಿಗೆ ಓದೋದೇ ತಪ್ಪು ಕಣಪ್ಪ.
ಏನಿಲ್ಲ ಇರಮ್ಮ. ಆಕ್ಚುಲಿ ಈ ಸತಿ ನಮ್ಮಮ್ಮ ಟ್ರಿಪ್ ಹೋಗೋದಕ್ಕೆ ನಾ ಏನು ಬೇರೆ ಶಾಪಿಂಗ್ ಮಾಡಿಲ್ಲ, ಬರೀ ಮೊಬೈಲಲ್ಲೇ ಶಾಪಿಂಗ್ ಮಾಡಿರೋದು. ಸೊ ನಮ್ಮಮ್ಮ ಫೋನ್ನ ತಗೊಂಡ್ರು, ಸಕ್ಸಸ್ ಆಯಿತು. ಆಪರೇಷನ್ ಸರ್ಪ್ರೈಸ್ ಗಿಫ್ಟು ಸಕ್ಸಸ್ ಆಗಿದೆ. ನೆಕ್ಸ್ಟ್ ವಿಡಿಯೋ ಜೊತೆ ನಮ್ಮಮ್ಮ ಬೈಯೋದಿದ್ದಿದ್ದೆ, ತಲೆಗೆ ಹಾಕೋಬಾರ್ದು ಅಮ್ಮದಿರ್ ಬೈಯೋದ್ನೆಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.